ಸರ್, ನಿನ್ನೆ ದಿನ ಒಂದು ಸಭೆ ನಡೆದು 3300 ರೂಪಾಯಿ ನಿಮ್ ದರ ನಿಗದಿಪಡಿಸಿದ್ರು. ಆದ್ರೂ ಕೂಡ ನೀವು ಹೋರಾಟವನ್ನು ಕೈ ಬಿಡ್ತಿಲ್ಲ. ಯಾಕ ಮುಂದಿನ ಹೋರಾಟ ಯಾವ ರೀತಿಯಾಗಿರ್ತದೆ ನಿಮ್ದು?
ನೋಡಿ, ನಿನ್ನೆ ನಾವೊಂದು ರಾಜ್ಯ ಮುಖ್ಯಮಂತ್ರಿಗಳಾಗಲಿ ಮತ್ತು ಫ್ಯಾಕ್ಟರಿಗಳು ಮಾಲೀಕರ ಮ್ಯಾಗಾಗ್ಲಿ ಹಾಗೂ ಇಲ್ಲಿ ಇರ್ತಕ್ಕಂಥ ಸಚಿವರ ಮ್ಯಾಗ ಆಗ್ಲಿ ನಾವೊಂದು ವಿಶ್ವಾಸ ಇಟ್ಟಿದ್ದೆವು, ಒಂದ್ ದೊಡ್ಡ ಕೊಡುಗೆ ಕೊಡ್ತಾರೆ ರೈತರಿಗೆ ಅಂತೇಳಿ. ಅವ್ರು ಇಂಥ ಮೊಸಳೆ ಕಣ್ಣೀರ್ ಹೊರಸ್ತಾರ ಅಂತೇಳಿ ನಾವು ರೈತರು ಅನ್ಕೊಂಡಿಲ್ಲ, ನಾವು ಕೈ ಬಿಟ್ಟಿಲ್ಲ, ಬಿಡುದೂ ಇಲ್ಲ. ಯಾಕಂತಂದ್ರ ಚುನ್ನಪ್ಪ ಪೂಜಾರಿ ಆಗಿರ್ಬೋದು, ಶ್ರೀಕಾಂತ್ ಗುರುಜಿ ಆಗಿರ್ಬೋದು, ಆಲ್ರೆಡಿ ಅವ್ರ ಇನ್ನ ಸರ್ಕ್ಯುಲರ್ ಬರೋ ಮಟನು ಅವರು ಸ್ಟ್ರೈಕ್ ಹಿಂದೆ ತಕೊಳ್ಳೋ ಮಾತೇ ಇಲ್ಲ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಅವರೊಂದು ನಾನು ನಮ್ಮ ಚುನ್ನಪ್ಪ ಪೂಜಾರಿಗೆ, ಶ್ರೀಕಾಂತ್ ಪೂಜಾರಿ ಒಂದು ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಅಖಂಡ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಕಾರ್ಯದರ್ಶಿಯಾಗಿ ಅಧ್ಯಕ್ಷೆಯಾಗಿ ಅವರು ಹೇಳಿದ್ದಾರೆ. ಈಗಾಗಲೇ ಅವರು ಅಷ್ಟು ಜಿಲ್ಲೆ ಹಿಡ್ಕೊಂಡು ಮಾತಾಡ್ಬೇಕು. ಅಷ್ಟು ಜಿಲ್ಲೆ ಹಿಡ್ಕೊಂಡು ಮಾತಾಡದೆ ಹೋದ್ರೆ ಅವ್ರ ಮ್ಯಾಗನು ನಾವು ರೈತರು ನಾವು ಹೋರಾಟ ಮಾಡ್ಬೇಕಂತೇಳಿ ನಾ ಈ ಮಾಧ್ಯಮದ ಮೂಲಕ ನಾನು ಹೇಳಕ್ ಇಷ್ಟಪಡ್ತಿದ್ದೇನೆ. ಯಾಕಂತ ಕೇಳು, Vijayapura ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಅಂತ ಹೇಳಲ್ಲ ಅವರು. ನಾವು ಈ ಸತಿ ಜಿಲ್ಲೆದಾಗ ಕೂತೀವಿ, ನಾವು ಬರೇ ಬಾಗೇವಾಡಿ ಇಂಡಿ ಅಂತ ಹೇಳಲ್ಲ. ನಾವು ಅಖಂಡ ನಮ್ಮ ರಾಜ್ಯದ ಎಷ್ಟು ಫ್ಯಾಕ್ಟ್ರಿಗಳವ ಅಷ್ಟು ಫ್ಯಾಕ್ಟ್ರಿ ನ್ಯಾಯ ಸಿಗ್ಬೇಕಂತೇಳಿ ಈ ಪತ್ರಿಕಾ ಮಾಧ್ಯಮದಲ್ಲಿ ನಾವೊಂದು ಹೇಳಕ್ ಇಷ್ಟಪಡ್ತೇನೆ.
ನಿನ್ನೆ ಚುನ್ನಪ್ಪ ಪೂಜಾರಿ ಸುದ್ದಿಗಾರರ ಜೊತೆ ಮಾತಾಡೋ ಮುಂದೆ ಹೇಳಿದ್ರು ಅವರು, ನಮ್ಮ ಬಿಜಾಪುರ ಜಿಲ್ಲೆ ಹೆಸರೇ ತೆಗಿಲಿಲ್ಲ ಅವರು.
ನೋಡಿ, ಅವ್ರಿಗೆ ಏನ ಆಶಯಕ್ಕ ಏನಾರ ಒಂದು ನಾವ್ ಹಿಂಗ್ ಕೂತ್ರೆ ಏನ್ ಅಂತೀವಿ, ಅವ್ರ ಏನ ಆಶಯಕ್ಕ ಈಡಾಗ್ಯಾರ ನಾವು ಈ ಪತ್ರಿಕಾ ಮಾಧ್ಯಮದಲ್ಲಿ ನಾ ಹೇಳ್ತಿದ್ದೇನೆ. ಯಾಕಂತಂದ್ರ ಅವ್ರಿಗೆ ಆಸೆ ಅನ್ನೋದು ಬಹಳ ಕೋಡಿ ಹಿನ್ನೆಲೆ ಅವ್ರಿಗೆ ಏನಾರ ಆಸೆ ಹುಟ್ಟಿರ್ಬೇಕಂತೇಳಿ ಮಾನ್ಯ ಫ್ಯಾಕ್ಟರಿ ಅವರು ಮತ್ತು ಸಚಿವರು ಕುಡ್ಕೊಂಡು ಅವ್ರಿಗೆ ಏನೇ ಸ್ವಲ್ಪ ಮುಂದಿನ ಟಿಕೆಟ್ ಆಕಾಂಕ್ಷೆ ಆಗಿರ್ಬೋದು ನಮಗೆ ಹಿನ್ನೆಲೆ ಕೇಳಿ ಬಂದೀವಿ. ಮತ್ತು ಫ್ಯಾಕ್ಟರಿ ಒಳಗ ಪ್ರತಿ ಟನ್ನಿಗೆ 50 ರೂಪಾಯಿ ಏನ ಅವ್ರಿಗೆ ಘೋಷಣೆ ಕೊಡ್ತೀವಿ ಅಂತೇಳಿ ಹಿನ್ನೆಲೆ ಸ್ವಲ್ಪ ನಮ್ ಕಿವಿ ಚರ್ಚೆವ. ಅದಾದ್ರ ಅವರೇ ಕೂತು ಅನ್ಯಾಯ ರೈತರು ಅನ್ಯಾಯ ಮಾಡ್ತಾರ ಅಂತ ಹೇಳಿ ನಾ ಈ ಮಾಧ್ಯಮದ ಮೂಲಕ ನಾ ಹೇಳಕ್ ಇಷ್ಟಪಡ್ತೇನೆ.
ನಿನ್ನೆ ಹೇಳಿದ್ರು ಅವರು ಯಾಕಂದ್ರ ಇದ್ರ ಮೊದಲು ಎಷ್ಟೋ ಮಂದಿ ಹೋರಾಟ ಮಾಡಿದ್ರು, ಯಾರು ರೊಕ್ಕ ತರಕ್ ಸಾಧ್ಯ ಆಗ್ಲಿಲ್ಲ, ನಾನ್ 100 ರೂಪಾಯಿ ಜಾಸ್ತಿ ಮಾಡೀನು ಅಂತ ಅವ್ರೇನು ತಾವೇ ಮಾಡ್ಯಾರ ಅಂತ ಅನ್ನೋ ಬಿಂಬಿಸಿದ್ರು ಅವ್ರು.
ನೋಡಿ, ಅವ್ರ ತಗೊಳಕ ಈ ರೈತರು ಎಲ್ಲರೂ ಕೂಡ್ಕೊಂಡು ರೈತರು ಎಲ್ಲರೂ ಕೊರತೆ ಮಾಡಿವಿ ಅಂತ ಹೇಳ್ಬೇಕು. ನಾವು ಮಾಡಿವಿ ಅಂತ ಹೇಳಿಕೆ ಅವ್ರಿಗೆ ಯೋಗ್ಯ ಆದ ಮಾತು ಅಲ್ಲದು. ಇವತ್ತು ಹೇಳೋದು ಉಡಪೆ ಮಾತನ್ನು ಚುನ್ನಪ್ಪ ಪೂಜಾರಿ ನಿಲ್ಲಿಸಬೇಕು. ನಿಲ್ಲಿಸ್ಲಿಕ್ಕಂದ್ರ ಅವ್ರಿಗೆ ಈ ರಾಜ್ಯ ರೈತ ಸಂಘ ಟವಲ್ ಬಿಚ್ಚಿ ಮನೆ ಕುಂದ್ರಬೇಕಂತ ಹೇಳಿ ಈ ಮಾಧ್ಯಮದ ಮೂಲಕ ನಾನು ಹೇಳಕ್ ಇಷ್ಟಪಡ್ತೇನೆ.
ಸರ್, ಈಗ ನಮ್ಮ ರಾಜ್ಯದಿಂದ ಹೋದಂತ ಮಂಡ್ಯ ಜಿಲ್ಲೆಯ ಸಂಸದರಾದಂತ ಕುಮಾರಸ್ವಾಮಿ ಅವರಿಗೆ ಒಂದು ದೊಡ್ಡ ಹುದ್ದೆಯಲ್ಲಿ ಇದ್ದಾರೆ ಯಾಕಂದ್ರೆ ಕೇಂದ್ರದಾಗ. ಅವ್ರು ಹೇಳ್ತಾರ ರೈತನ ಮಗ ರೈತನ ಮಗ ಅಂತ. ಯಾಕೆ ನೀವು ರೈತರ ಬಗ್ಗೆ ಆಗ್ತದೆ ಸಮಸ್ಯೆ ಆಗ್ತದೆ, ನೇರವಾಗಿ ಪ್ರಧಾನಮಂತ್ರಿ ಜೊತೆ ಮಾತಾಡ್ಬೋದಾಗಿತ್ತಲ್ಲ, ಯಾಕೆ ಮಾತಾಡ್ಲಿಲ್ಲ?
ನೋಡಿ, ಇಲ್ಲಿ ಇರ್ತಕ್ಕಂತ ಎಲ್ಲಾ ರಾಜಕಾರಣಿಗಳು, MLAಗಳು, ಒಟ್ಟು ಫ್ಯಾಕ್ಟ್ರಿಗಳು ಅವರುವೆ. ಬಿಜೆಪಿ ಮತ್ತು JDS ಮತ್ತು ಕಾಂಗ್ರೆಸ್, ಅವು ಮೂರ್ ತಲೆ ಹಾವು, ಮೂರ್ ತಲೆ ಹಾವ. ಅವು ಹಾವುಗಳೇನೋ.
ಒಬ್ರಿಗಿಲ್ಲ ಒಬ್ರು ಯಾಕಡೆ ಹೋದ್ರು ಅವು ಕಚ್ಚುವೆ, ಅವು ಸರ್ಪಗಳು ಅವು. ಸೋಮು ಉಡಾಪೆ ಮಾತ ಯಾಕ ಸಮಾಧಾನಕ್ಕೆ ಬಹುಮಾನ ಮಾಡಕತ್ತಾರ, ರೈತರಿಗೆ ಹಾದಿ ತಪ್ಸಕತ್ತಾರ. ಆ ರೈತರು ಯಾರು ಹಾದಿ ತಪ್ಪಲ್ಲ. ಈ ಸಲ ತಪ್ಸಿರ್ಬೋದು. ನಾವು ಕಂಟಿನ್ಯೂ ನಾವು ಸ್ಟ್ರೈಕ್ ನಾವು ನಿರಂತರ ಮಾಡ್ಕೋತಿರ್ತೀವಿ ನ್ಯಾಯ ಸಿಗೋ ಮಟ್ಟ. ಅವ್ರಿಗರೆ ಬುದ್ಧಿ ಇವತ್ತಿನ ಮಟ್ಟಿಗೆ ರೈತರು ಮುಂದ್ ಬರ್ತಕ್ಕಂತ ದಿನಮಾನದವರಿಗೆ ತಕ್ಕಪಾಟ ಕೆಲಸಕ್ಕೆ ತಯಾರಾಗ್ಯಾರ.
ಈಗ ಸಕ್ಕರೆ ಸಚಿವರಾದಂತ ಶಿವಾನಂದ ಪಾಟೀಲ್ ಅವರು ನಿಮ್ ಜಿಲ್ಲೆಯವರೇ ಆದ್ರೂ ಕೂಡ ಅವ್ರು ಯಾಕೆ ಯಾವುದೇ ತರ ಒಂದ್ ಆಗ್ತದೆ ಹೇಳಿಕೆ ಕೊಡ್ತಲ್ಲ, ಯಾಕೆ ಈ ಒಂದ್ ಆಗ್ತದೆ, ಯಾಕೆ ಒಂದು ಇದು ತಾರತಮ್ಯ ಮಾಡ್ತಾ ಇದಾರ, ರೈತರ ಕಷ್ಟಗಳನ್ನ ಯಾಕೆ ಕೇಳ್ತಾ ಇಲ್ಲ ಅವರು?
ನೋಡಿ, ಅವರು ಫಸ್ಟಿಗೆ ನಿರ್ಣಯ ತಗೋಬೇಕಾಗಿತ್ತು ಬಿಜಾಪುರ ಜಿಲ್ಲೆಯ ಹೆಸರು ಮಾಡ್ಬೇಕಾಗಿತ್ತು. ಅವರು ಪಕ್ಕ ಸಕ್ರಿ ಮಂತ್ರಿ ಆಗಿದ್ರಂದ್ರ, ಅವರು ಸಕ್ರಿ ಮಂತ್ರಿ ಅಲ್ಲ, ನಾಲಾಯಕ್ ಮಂತ್ರಿ ಅವರು. ಯಾಕ ಹೇಳ್ತೀನಿ ಕೇಳು, ರೈತರು ಬೆಂದ ಉಸಿರು ಅವ್ರಿಗೆ ತಟ್ಟೆ ತಡ್ತದ. ಯಾಕಂದ್ರ ಅವ್ರಿಗೆ MP ಮೊನ್ನೆ ನಿಲ್ತವ ಎಲೆಕ್ಷನ್ ನಿಂತಾಗ ಅವ್ರಿಗೆ ದುಡ್ಡು ಸಾಕಷ್ಟು ಫ್ಯಾಕ್ಟ್ರಿ ಹೊರಗೆ ಕೊಟ್ಟಿದ್ದಾರೆ. ಅವರು ಒಂದು ಪಿಟ್ಟತ್ತು ಮಾತಾಡಲ್ಲ. ಅವರು ಮಾತಾಡಕ ಮುಂದಿನ ದಿನಮಾನದಲ್ಲಿ ರೈತರು ಎಲ್ಲೆಲ್ಲಿ ಜಾಗದ ಮೇಲೆ ಮಾತಾಡ್ಸ್ಬೇಕಂತೇಳಿ ಎಲ್ಲರೂ ಅವ್ರಿಗೆ ಉತ್ತರ ಉಟ್ಕೊಂಡ್ ಕೂತೀವಿ. ಯಾವ ಹಾದಿ ಕಲ್ಸ್ಬೇಕು ಅವ್ರಿಗೆ ಆ ದಿಕ್ಕಿನಲ್ಲಿ ಅವ್ರು ಅದೇ ಉತ್ತರ ಕೊಡ್ತೀವಿ ಅವ್ರಿಗೆ.
ಸರ್, ನಿಮ್ಮ ಹೆಸರು?
ಇವರು ಕೆಲವರು ರಾಜ್ಯ ಕಾರ್ಯದರ್ಶಿ.
ಸರ್, ಇಲ್ಲಿವರೆಗೆ Bhim Rajya News ಜೊತೆ ಮಾತಾಡಿದ ಧನ್ಯವಾದಗಳು ಸರ್. ನಿನ್ನೆ ದಿನ ಆಗ್ತದೆ ಒಂದು ಸಭೆ ನಡೀತಾ ಇತ್ತು ಬೆಂಗಳೂರಿನಲ್ಲಿ.
ನಮಸ್ತೆ.
ಅಲ್ಲಿ ಏನ್ ನಿರ್ಧಾರ ಮಾಡ್ತಾರಪ್ಪ ಅಂತ ಮುಖ್ಯಮಂತ್ರಿಗಳು 30-300 ರೂಪಾಯಿ ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡ್ತೇವ, ನೀವು ಹೋರಾಟವನ್ನು ಕೈ ಬಿಡಂತಂದಕರ ಗುರ್ಲಾಪುರ ಕ್ರಾಸ್ ದಲ್ಲಿ ಹೋರಾಟವನ್ನು ಕೈ ಬಿಟ್ಟಿರ್ತಾರ. ಆ ಬಿಜಾಪುರದಲ್ಲಿ ತಾವುಗಳು ಕುತ್ತಂತ ಹೋರಾಟ ಯಾಕೆ ನಿಲ್ಲಿಸ್ತಾ ಇಲ್ಲ, ಏನ್ ಸಮಸ್ಯೆ ಐತಿ?
ಗುರ್ಲಾಪುರ ಕ್ರಾಸ್ನ್ಯಾಗ ಹೋರಾಟವನ್ನು ಕೈ ಬಿಟ್ಟಿಲ್ರಿ ನಾ. ಅವ್ರ ಬರೇ ಸಂಭ್ರಮ ಆಚರಣೆ ಮಾಡ್ಯಾರ. ಆದ್ರೆ ಇದು ನಿಖರವಾದ ಮಾಹಿತಿ ಲೇಖಿ ಮೂಲಕ ಯಾವ್ದು ನಮಗೆ ಸಿಕ್ಕಿಲ್ಲ. ಆದ್ರೆ ನಮ್ಮ ಹೋರಾಟಗಳು ನಡೆದಾವು. ಅದಕ್ಕೆ ಇವತ್ತು 2 ಗಂಟೆಗೆ ಶಿವಾನಂದ ಪಾಟೀಲರು ಗುರ್ಲಾಪುರ ಕ್ರಾಸಿಗೆ ಹೋಗ್ತಂದಾರ. ಸರ್ಕಾರದ ಆದೇಶ ತಗೊಂಡು ಹೋಗಿ ನೋಡಿ ಬಳಿಕ ಎಲ್ಲರೂ ಕೂಡ ನೋಡಿ ಚರ್ಚೆ ಮಾಡಿ, ಅದು ರಾಜ್ಯಾಧ್ಯಕ್ಷರು ಎಲ್ಲಾ ಜಿಲ್ಲಾಧ್ಯಕ್ಷರುಗಳು ಕೂಡ ಚರ್ಚೆ ಮಾಡಿ ಅದ್ ಮುಂದೆ ಏನ್ ನಿರ್ಣಯ ಮಾಡೋದು ಮಾಡ್ತಾರೆ.
ಸರಿ, ಸದ್ ಕಬ್ಬಿನ ಫ್ಯಾಕ್ಟರಿ ಮಾಲೀಕರಕ್ತ ಸಾಕಷ್ಟು ಜನ ಹೆಚ್ಚಾನ ಹೆಚ್ಚಾಗ್ತದ ಶಾಸಕರು ಸಚಿವರೇ ಅದಾರ ಏನ್ರಿ? ಅವ್ರಂತಾರ ನಮ್ಮ ಕಬ್ಬಿನ ಫ್ಯಾಕ್ಟರಿಗಳು ದುನಿಯಾದ ನಷ್ಟದಲ್ಲಿ ನಡೀತಾ ಇದಾವ, ಇವ್ರಿಗೆ ಬೆಂಬಲ ಬೆಲೆ ಕೊಡ್ರಿ ಅಂತಂತೀರಿ, ಜಾಸ್ತಿ ಮಾಡ್ರಿ ಅಂತೀರಿ, ನಾವ್ ಎಲ್ಲಿಂದ ಮಾಡೋಣ ಅಂತಾರೆ. ಇದಕ್ಕೆ ನಿಮ್ ಉತ್ತರ ಏನು?
ಈಗ ಸರ್ಕಾರ ನಡೆಸುವಂತ ನಮ್ಮನ್ನ ಆಳುವಂತ ದೊರೆಗಳು ಅವರೇ ಫ್ಯಾಕ್ಟ್ರಿ ಇದಾವ. ಯಾಕಂದ್ರೆ ಅವರೇ ರೊಕ್ಕ ಅದಾವ, ದೋ ನಂಬರ್ ರೊಕ್ಕ. ನಮ್ಮಂತವ್ರ ಫ್ಯಾಕ್ಟ್ರಿ ಕಟ್ಟುವ ರೈತರಿಗೆ ತಾಕತ್ತಿಲ್ಲ. ಯಾಕಂದ್ರೆ ಅವ್ರಿಗೆ ದೋ ನಂಬರ್ ರೊಕ್ಕ ಮಾಡಿರ್ತಾರ, ಫ್ಯಾಕ್ಟ್ರಿ ಹಾಕೊಂಡ್ ಮಾಡ್ತಾರ. ಮತ್ತ ಅವ್ರನ್ನೇ ಈಗ ಮೀಟಿಂಗ್ ಕರೆದಾರ ಮುಖ್ಯಮಂತ್ರಿ ನಿನ್ನೆ. ಅವ್ರಿಗೆ ಹೇಳೋ ತಾಕತ್ ನಮ್ಮ ಮುಖ್ಯಮಂತ್ರಿಗಳಿಲ್ಲ. 50 ರೂಪಾಯಿ ಕೊಡ್ರಪ್ಪ ಅಂತ ಹೇಳಿದ್ರ ನಿರಾಣಿ ಏ ನನಗೆ ಆಗುದಿಲ್ಲ ತಾನ. ಯಾಕಂದ್ರೆ ಒಂದು ಫ್ಯಾಕ್ಟ್ರಿ ಇಲ್ಲವ, ಏನು ಇಲ್ಲಾರ್ದವ. ಇವತ್ತಿಗೆ 10-12 ಫ್ಯಾಕ್ಟ್ರಿ ಮಾಡ್ಯಾನ ನಿರಾಣಿ. 12 ಫ್ಯಾಕ್ಟ್ರಿ ಎಲ್ಲಿ ಬರ್ತಾವು? ರೈತರಿಂದ ಬಂದಿದ್ ಬಗಲ ರೈತರೆಲ್ಲ ಕಷ್ಟಪಟ್ಟೆಲ್ಲ ದುಡ್ದು ಅವ್ರಿಗೆ ಕಬ್ಬು ಕೊಡಿಸಿದ್ರು. ಅದನ್ನ ಕಬ್ಬಿನಾಗ ಮೋಸ ಮಾಡಿ, ತೂಕದಾಗ ಮೋಸ ಮಾಡಿ, ಎಲ್ಲಾ ಮಾಡಿ ರೈತರನ್ನ ತುಳಿದಕ್ಕೆ ಫ್ಯಾಕ್ಟ್ರಿ ಮಾಡ್ಕೋಕತ್ತಾನ. ಅವ್ನ 50 ರೂಪಾಯಿ ಕೊಡಕ್ಕಾಗದು ಅಯೋಗ್ಯವ. ಯಾಕಂದ್ರ ಒಂದ್ ಟನ್ ಕಬ್ಬಿನಿಂದ 10ರಿಂದ 15 ಸಾವಿರ ರೂಪಾಯಿ ಇಳುವರಿ ಬರ್ತೈತಿ. ಇವು ಬರೀ ಈಗ ಸಕ್ಕರೆ ಇದು. ಮುಂದ ಅವೆಲ್ಲ ರೈತ ಕಬ್ಬಿನ ಉತ್ಪನ್ನವು ಬೇರೆ ಬೇರೆ. ಮತ್ತೆ ಅದ್ರಾಗ ಇವರು ನಮ್ಗೆ 3,000 3,500 ಕೇಳಿದ್ರೆ ಕೊಡಂತಾರ. ಇವ್ರು ರೇಟ್ ಹಚ್ಬೇಕಾದಾರ. ಅದಕ್ಕ ಇದು ತಪ್ಪಾಕತಿ. ರೈತರು ಏನಾಗ ಸುಮ್ಮ ಕುಂದಿರ್ತಾರ ಮುಂದೆ ರೊಚ್ಚಿಗೆದ್ರ ಅಂದ್ರೆ ಈ ರಾಜ್ಯ ಹೊತ್ತು ಹೋಗ್ತದ. ಅದಕ್ಕ ಮುಖ್ಯಮಂತ್ರಿಗಳು ಅವ್ರ ಫ್ಯಾಕ್ಟರಿ ಕಡೆ 50 ರೂಪಾಯಿ ಕೊಡೋದು ನಮ್ಗೆ ಬೇಡ. ನೀವೇ ಸರ್ಕಾರದವರೇ ನಮಗ್ 100 ರೂಪಾಯಿ ಕೊಡ್ರಿ, ಫ್ಯಾಕ್ಟರಿ ಕಡೆ 50 ರೂಪಾಯಿ ಸಿಗೋರಿ ನೀವು. ಯಾಕಂದ್ರೆ ಅವ್ರು ಕೊಡೋದಿಲ್ಲ. ಈಗಾಗಲೇ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಅವ್ರ ಸರ್ಕಾರದಾಗ 150 ರೂಪಾಯಿ ಕೊಡ್ತಂತ ಹೇಳಿದ್ರು. ಅವ್ರು ಸರ್ಕಾರದಿಂದ ಇನ್ನೂವರೆಗೆ ಕೊಟ್ಟಿಲ್ಲ. ಅದು ನ್ಯಾಯಾಲಯ ಕೋರ್ಟ್ನಾಗ ಹೋಗ್ಯದ. ಇದು ಕೋರ್ಟ್ ಹೊಂಟಾರ ಇವರು, 50 ರೂಪಾಯಿ ಕೋರ್ಟ್ ಹೊಂಟಾರ. ಹಿಂಗಾಗಿ ರೈತರಿಗೆ ಮಣ್ಣು ಇದ್ರಲ್ಲ, ಕಣ್ಣಿಗೆ ಮಣ್ಣು ಹೋಗಿಂತ ಕೆಲಸ ಈ ಸರ್ಕಾರದವ್ರು ಮಾಡಬಾರ್ದು. ಅದಕ್ಕೆ ಸರ್ಕಾರನೇ ನೇರವಾಗಿ ಅದೇನು ಕೊಡ್ತಕ್ಕದೈತ್ಲ 100 ರೂಪಾಯಿ ಅದನ್ನ ಸರ್ಕಾರದವ್ರು ಕೊಡ್ಬೇಕು. ಕೊಟ್ಟು ರೈತರನ್ನ ಕಾಪಾಡಬೇಕು. ಇಲ್ಲಾಂದ್ರ ರೈತರೆಲ್ಲ ಬೀದಿಗಿಳಿದು ಉಗ್ರ ಹೋರಾಟ ಮಾಡ್ತಾರ. ಈ ಸರ್ಕಾರ ಪತ್ ನಾವು ಗ್ಯಾರಂಟಿ ಹಾಕ ರೈತರ ಬಗ್ಗೆ. ನೀವೇನು ಗೋಳೆ ಬೇರೆ ಹಾಕಿದ್ರು ತಯಾರ, ಎಲ್ಲಕ್ಕೂ ತಯಾರ. ನೀವು ತಕ್ಷಣ 3,500 ರೂಪಾಯಿ ಕೇಳ್ಯಾರ ಕೊಡ್ರಿ, ಇಲ್ಲ ಅಂದ್ರೆ ನಮ್ಮ ರೈತರು ಬೀದಿಗಿಳಿದಂತ ಗ್ಯಾರಂಟಿ.
ಸರ್, ಕಬ್ಬಿನ ಫ್ಯಾಕ್ಟ್ರಿದವರು ಈಗ ಅವ್ರ ಕಬ್ಬಿನ ಫ್ಯಾಕ್ಟ್ರಿ ನಡೀತಾ ಇರೋದೇ ರೈತರು ಕಳಿಸಿದಂತ ಕಬ್ಬಿನಿಂದ. ಆಸಕ್ಕೆ ಯಾಕೆ ತಾರತಮ್ಯ ಮಾಡತ್ತಾರ ನಿಮ್ಗ? ಯಾಕೆ ಅವ್ರು ಕೊಡಂಗಿಲ್ಲ ಅಂತಂತಾರೆ ನಿಮ್ ಬೆಂಬಲ ಬೆಲೆ?
ಅಂದ್ರ ರೈತರು ಮುಂದೆ ಬರಬಾರ್ದು, ಅವ್ರು ನಮ್ಮ ಆಳುಗಳನ್ನಾಗಿ ದುಡಿಬೇಕು ಅಂತ. ಅವಾಗ ಬ್ರಿಟಿಷ್ ದುಡಿದ್ರ ಬ್ರಿಟಿಷ್ ಕೆಟ್ಟಿವ್ರು ಅವ್ರು ನಮ್ಮನ್ನ ಆಳುಗಳಾಗಿ ಇಟ್ಕೊಳ್ಳೋರು. ಅವ್ರು ಜಮೀನ್ದಾರ, ಭೂ ಮಾಫಿಯಾ, ಲ್ಯಾಂಡ್ ಮಾಫಿಯಾ, ಈ ಶುಗರ್ ಮಾಫಿಯಾ ಎಲ್ಲ ಮಾಫಿಯಾದವ್ರು ಅದಾರ. ಆದ್ರೆ ಯಾಕಂದ್ರೆ ಅವಾಗ ನಮ್ ಬ್ರಿಟಿಷರು ಆಳ್ತಿದ್ರು. ಈಗ ಇವ್ರು ನಮ್ಮ ರಾಜಕಾರಣಿಗಳು ಆಳ್ತಾರ ನಮ್ಮನ್ನ. ನಮಗ ಸ್ವತಂತ್ರ ಸಿಕ್ಕಿಲ್ಲ. ಇವರೇ ರಾಜಕಾರಣಿಗಳೇ ಆಳೋದು. ಅವ್ರು ಹೇಳ ಕೇಳ್ಬೇಕು ನಾವು. ನಮ್ಮನ್ನ ದುಡ್ಕೊಂಡು ದುಡ್ಲಕ್ಕೆ ಆಳ್ಗಳು ಅಂತಾರ ಅವ್ರು. ಅವಾಗ ಒಳ್ಳೊಳ್ಳೆ ಬಿಲ್ಡಿಂಗ್ ಕಟ್ಟಿಸ್ತಿದ್ರು, ಅವೆಲ್ಲ ಇನ್ನೂ ಬಿದ್ದಿಲ್ಲ. ಇವ್ರು ಸರ್ಕಾರದವ್ರು ಕಟ್ಟೋದಂತ ವರ್ಷನಾಗ 2 ವರ್ಷನಾಗ ಬಿಲ್ಡಿಂಗ್ ಬಿದ್ದೋಕಾವ, ಕೋಟಿ ಗಟ್ಟಲೆ ರೊಕ್ಕ ಲೂಟಿ ಮಾಡ್ತಾರ ಆ ಕಾಂಟ್ರಾಕ್ಟರ್ಗಳಿಂದ. ಆದ್ರೆ ರೈತರಿಗೆ ಯೋಗ್ಯ ಬೆಲೆ ಕೊಡಾಕ್ತಾರ ನಾಲಾಯಕರು. ಅವ್ರ ಮಾನ ಮರ್ಯಾದೆ ನಾಚಿಕೆ ಏನಾರ ಇದ್ರ ತಕ್ಷಣ 3,500 ರೂಪಾಯಿ ಕೊಡ್ಬೇಕಂತ ಹೇಳಿ ನಾವು ಮುಖ್ಯಮಂತ್ರಿಗಳಲ್ಲಿ ನಾವು ಎಲ್ಲಾ ರೈತರ ಪರವಾಗಿ ನಾವು ಅವರಲ್ಲಿ ಕೇಳ್ಕೊತೇವೆ.
ಸರ್, ಮುಂಬರುವ ದಿನಮಾನದಲ್ಲಿ ನಿಮ್ಮ ಹೋರಾಟ ಯಾವ ರೀತಿಯಾಗಿರುತ್ತದೆ?
ಉಗ್ರ ಸ್ವರೂಪದ ಹೋರಾಟಕ್ಕದ ಇಡೀ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡ್ತೇವು. ಮುಂದೆ ನಾವ್ ಯಾವ ಗೋಳಿ ಹಾಕಿದ್ರು ತಿನ್ನಂಗಿಲ್ಲ, ಎಲ್ಲವೂ ಎದೆ ಕೊಟ್ಟು ನಿಂದಿರ್ತೇವೆ ನಾವು ರೈತರು. ನಾವು ರೈತರು ಬೆಳೆದ್ರೆ ನೀವು ತಿಂತೀರಿ, ಇಲ್ಲಾಂದ್ರೆ ನೀವು ಎಲ್ಲ ಹೇಳ್ ತಿಂದ ಪರಿಸ್ಥಿತಿ ಬರ್ತದೆ. ತಿಳ್ಕೊರಿ ನೀವು. ರೈತ ಇವತ್ತ ಕಷ್ಟಪಟ್ಟು ರಾತ್ರಿ ಆಗಲ್ಲ ನೀರ್ ಹಾಸಿ ಗೊಬ್ಬರ ಹಾಕಿ ನೀವ್ ಹೇಳಿದ್ರೆ ನಿಮ್ ರೇಟ್ ಫಿಕ್ಸ್ ಮಾಡ್ಕೋತ್ರಿ. ಏ ಯೂರಿಯಾ ಕೊಡಪ್ಪ, ಅದು 200 ರೂಪಾಯಿ ಇತ್ಲು ಇದ್ರ ಮಾಡ್ತೀರಿ, ದಲಾಲಿ ಒಳಗ 500 500 ಮಾಡ್ತೀರಿ. DAP ಗೊಬ್ಬರ 2000 ರೂಪಾಯಿ ಮಾಡ್ತೀರಿ. ಹೆಂಗ್ರಿ ಇದ್ ಯಾರು ಕೇಳೋರಿಲ್ಲ. ಅದಕ್ಕೆ ಅವ್ರು ಹೇಳಿದ್ರೆ ಕೊಡುದು ನಮ್ ಬೆಲೆಗೆ ಅದು ಬೆಲೆ ಇದಿಲ್ಲ. ನೀವ್ ಹೆಂಗ್ ರೇಟ್ ಹಾಕೋತ್ರಿ, ನಮ್ಮದು ಹಂಗ ಒಂದ್ ರೇಟ್ ಹಾಕ್ರಿ. FRP ದರ ಕೇಂದ್ರದವರು ಮರುಪರಿಶೀಲನೆ ಮಾಡ್ಬೇಕು, ಕೇಂದ್ರದವರು ಹೆಚ್ಚು ಮಾಡ್ಬೇಕು. ಯಾಕಂದ್ರೆ ನಮ್ಮವರೇ ಆದಂತ ಕೇಂದ್ರ ಸಚಿವರು, ಜಿಲ್ಲಾದ ರಾಜ್ಯದವರಾದಂತ ಪ್ರಹ್ಲಾದ್ ಜೋಶಿ ಅವರು ಈ ರೈತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸೋದು ಬೇಡ. ನೀವೇನ ರೈತರ ಬಗ್ಗೆ ಕಾಳಜಿ ಇತ್ತಪ್ಪ ಅಂದ್ರೆ ನಿಮಗ ಈ ರೈತರ ನಿಯೋಗ ತಗೊಂಡು ಹೋಗಿ ಸಂಬಂಧಪಟ್ಟ ಸಚಿವರು ಕರ್ಕೊಂಡು ಹೋಗಿ ಪ್ರಧಾನಮಂತ್ರಿಗಳ ಬಂದು ಕೂತು ಡಿಸ್ಕಸ್ ಮಾಡಿ ರೈತರಿಗೆ ಯೋಗ್ಯ ಬೆಲೆ ಕೊಡಿಸ್ಬೇಕಂತೇಳಿ ನಾವು ಪ್ರಹ್ಲಾದ್ ಜೋಶಿ ಅವರು ಕೈ ಮುಗಿದು ಹೋಗೋದು. ಇಲ್ಲಾಂದ್ರೆ ಪ್ರಹ್ಲಾದ್ ಜೋಶಿ ಅವರೇ, ಮುಂಬರುವ ದಿನಗಳಲ್ಲಿ ನಿಮ್ಮ ಮನೆಗೆ ನನ್ನ ರೈತರ ಮುತ್ತಿಗೆ ಹಾಕೋ ಕಾಲ ಬರ್ತೈತಿ. ಎಚ್ಚರದಿಂದ ನೀವು ದಯವಿಟ್ಟು ನೀವು ಬಿಜೆಪಿ ಅವರು ಕಾಂಗ್ರೆಸ್ ಅವರು ಎಲ್ಲಾರು ಒಂದೇ. ನೀವು ರೈತರನ್ನ ಏನಾಗಿದೆ ನೀವು ತುಳಿಯುತ್ತೆ ಕೆಲಸ ಮಾಡಕತ್ತೀರಿ. ಈ ನಮ್ಮನ್ನ ಹುಚ್ಚು ಮಾಡಬೇಡ್ರಿ. ರೈತರ ರಗಡ್ ಸಣ್ಣ ಇದಾರ, ನೀವೇನಾರ ಸಣ್ಣ ಇದೇವ್ ನಾವೇ ಇದು ತಿಳ್ಕೊಬೇಡ್ರಿ. ದಯವಿಟ್ಟು ಏನಾಗ್ಯದ ರಾಜ್ಯದ ನೀವು ಕರ್ಕೊಂಡೋಗಿ ನಮ್ಮ ರೈತರ ಬಗ್ಗೆ 3500 ಕೇಳಿದ್ರ ಅದು 3500 ಕೇಳಿಲ್ಲ ನಾವು. ಕನಿಷ್ಠ ಅಂದ್ರು 5,500 ಕೊಡ್ಬೇಕು ಅವ್ರು. ಆದ್ರೆ ನಮ್ಮ ರೈತರು ತಪ್ಪಿ 3000 ಇದು ಕೇಳ್ಯಾರ. ಎಷ್ಟು ಕೇಳ್ಯಾರ ಅಷ್ಟೇ ನೀವು ಕೊಡಕ ನೀವು ರಾಜ್ಯದ ಪ್ರಾಮಾಣಿಕ ಪ್ರಯತ್ನ ಮಾಡಿ ಪ್ರಧಾನಮಂತ್ರಿಗಳಲ್ಲಿ ನಿಯೋಗ ತಗೊಂಡೋಗಿ ಸಮಸ್ಯೆ ನಿರ್ಧಾರ ಮಾಡ್ಬೇಕು. ಇಲ್ಲಕಂದ್ರ ಈ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಆಮೇಲೆ ಇನ್ನುಳಿದ ಸಚಿವರ ಮೇಲೆ ಮುತ್ತಿಗೆ ಹಾಕ್ಬೇಕಾದ್ರೆ ದಯವಿಟ್ಟು ರೈತರಿಗೆ ಸಹಾಯ ಬರಬೇಕು. ಇಲ್ಲಾಂದ್ರೆ ಈ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಮುಂದಾಗುವ ಅನಾಹುತಕ್ಕೆ ಇದಕ್ಕೆ ರಾಜ್ಯ ಆಡಳಿತ ಹಾಗೂ ಕೇಂದ್ರ ಆಡಳಿತಕ್ಕೆ ಕಾರಣ ಆಕತ್ತೆ.
ಸರಿ, ರಾಜ್ಯದಿಂದ 28 ಮಂದಿ ಸಂಸದರ ಆರಿಸಿ ಕಳಿಸಿದ್ರು. ಅವ್ರು ಯಾಕೆ ಮಾತಾಡ್ತಾ ಇಲ್ಲ ನಿಮ್ ಬಗ್ಗೆ? ಆಗ್ತಿತ್ತು ಅವ್ರು ಮಾತಾಡ್ಬೋದಾಗಿತ್ತಲ್ಲ ಪ್ರಧಾನಮಂತ್ರಿ ಜೊತೆ.
ಅವ್ರಿಗೂ ಅವ್ರು ರೊಕ್ಕ ಲಾಭ ಕಷ್ಟ ಬೇಕು, ಗಂಡಸರಲ್ಲ ಅವರು. ಅವರೆಲ್ಲ ಸೀರೆ ಉಟ್ಕೊಂಡ್ರೆ ಅದಕ್ಕೆ ಅವ್ರಿಗೆ ಆ ಫ್ಯಾಕ್ಟ್ರಿ ಅವರು ಎಲ್ಲ ಎಂಪಿಗಳು ಫ್ಯಾಕ್ಟ್ರಿ ಇದಾವ. ಅವು ಒಂದೊಂದು ಫ್ಯಾಕ್ಟ್ರಿ ಇಲ್ರಿ, 4, 5, 10 ಫ್ಯಾಕ್ಟ್ರಿ ಮಾಡ್ತಾರ. ಮತ್ತೆ ಎಲ್ಲಾ ಬಾರ್ ಅಂಗಡಿನವ್ರಿ ಎಲ್ಲ ಅವ್ರಿ, ಪೆಟ್ರೋಲ್ ಪಂಪ್ ಎಲ್ಲ ಎಲ್ಲ ಅವ್ರಿ. ಇವ್ ರೈತರು ಏನಾವ್ರು ಏನಿಲ್ಲ ಇಲ್ಲಿ. ಇವ್ರು ಚಂತನ ಕುರುಪಿ ತಗೊಂಡ್ ಕಿತ್ತಾಕ ಹೋಗುದಿವ್ರು. ಕೇತ್ ಕಿಸಿ ಹೋಗಿ ಅವ್ರ ಮಂದಿ ಅಪ್ಪ ಕಾಲ್ ಬತ್ತನ್ರಿ ದನ್ಯಾರ ಅನ್ಬೇಕು, ಕಾಲ್ ಹಿಡ್ಕೋಬೇಕು, ಅವ್ರು ನಮ್ಮದ್ ಕಾಲ್ ಮೇಲೆ ತೊಯ್ ಅವ್ರು ಇಂಥ ಪ್ರವೃತ್ತಿ ಬೆಳೆದಾರ. ಅದು ತಪ್ಪದು. ಯಾಕಂದ್ರ ಇವ್ರ ಏನಾರ ಮನುಷ್ಯತ್ವ ಇದ್ರ ರೈತರು ಅನ್ನ ತಿತ್ತಿದ್ರಂದ್ರ ತಕ್ಷಣ ಈ 28 ಜನ ಎಂಪಿಗಳು ನೀವು ತಗೊಂಡು ಹೋಗೋದು ಮಾಡ್ರಿ, ಇಲ್ಲಾಂದ್ರೆ ನೀವು ಗಂಡಸರೆಲ್ಲ ತಗೋಬೇಕಾಗತ್ತೆ ನಾವು ರೈತರು.
ಸರ್, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ ಭಟ್ಟಿಗೆ, ವಾಲ್ಮೀಕಿ ಸಂಘದ ರಾಜ್ಯಾಧ್ಯಕ್ಷ.
Thank you sir.